ವಾ, ಇಲ್ಲಿ ಯಾರವ?
ಯಾರು?
ಗಿಡ್ಡ ದೇಹ, ದೊಡ್ಡ ಹೊಟ್ಟೆ, ಉದ್ದನೆ ಮೂಗು,
ಹಾ ಹಾ ಹಾ
ಸಣ್ಣ ಸಣ್ಣ ಕಣ್ಣುಗಳು, ನನ್ನನ್ನೇ ಪಿಳಿ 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 ನೋಡ್ತಾ ಇದ್ದಾನೆ.
ಹ್ಮ್ ಹಾ
ಕೈಯಲ್ಲೇನೋ ಹಿಡ್ಕೊಂಡೇನೋ ಮಾಡ್ತಾ ಇದ್ದಾನೆ.
ಹಾ
ಹೋಗಿ ಅವನು ಹೊಟ್ಟೆ ಒಡೆದು ಬರ್ತೇನೆ ಈಗ.
ಹೇಳಿದ್ದು ಸಾಕು, ಮುಂದಾಗಬೇಡ ಮಗನೇ. ನಾನು
ನಾನು ಹಾ ನಿನ್ನ ನಾನು ನಿನ್ನ ಅಪ್ಪ ಅಲ್ವಾ?
ನಾನು ನಿನ್ನ ತಂದೆ ಅಲ್ವಾ? ನೀನು ನನ್ನ ಮಗ.
ನೀನು ನನ್ನ ನೀನು ನನ್ನ ಮಗ.
ಸ್ವಾಮಿ, ಸಂಪೂರ್ಣ ತಲೆ ಕೆಳಗಾಗಿ ಹೋಯ್ತು.
ಹೆದರಬೇಡ, ಅದನ್ನೇ ವಿರುದ್ಧವಾಗಿ ಹೇಳ್ತೇನೆ ನೋಡುವ. ಹಾಗಲ್ವಾ ಅದು?
ಹಾಗಲ್ವದು?
ಹಾ, ನೀನು ನನ್ನ ತಂದೆ.
ನೀನು ನನ್ನ ತಂದೆ, ನೀನು ನನ್ನ ಅಪ್ಪ.
ಹಾ, ಆದುದರಿಂದ ನಾನು ನಿನ್ನ ಮಗ,
ಆದುದರಿಂದ ನಾನು ನಿನ್ನ ಮಗ, ನೀನು ನನ್ನ ಅಪ್ಪ, ನಾನು ನಿನ್ನ ಮಗ.
ನಾನು ಅಪ್ಪ. ಹಾ, ಹೌದು.
ಅಪ್ಪ ಮಗ ಮಗ ಅಪ್ಪ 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 ಅಪ್ಪ. ನಮಃ ನಮೋ ನಮಃ.
ಸಾಕು ಮಗನೇ, ಸಾಕು, ಶುಭವಾಗಲಿ.
ಅಪ್ಪ, ಅವ ಯಾರವ?
ಹಾ, ಹೆದರಬೇಡವೇ.
ಅವ ಯಾರವ?
ನೋಡಿ ಅವನನ್ನ.
ಅವ ಅಲ್ಲ, ಅವ ಅಲ್ಲ, ಅವಳು ಅವಳು ನನ್ನ ಹೆಂಡತಿ.
ಅವ ನನ್ನನ್ನೇ ದುರು ದುರು ನೋಡ್ತಾ ಇದ್ದ. ಮತ್ತೆ ಅವಳು ಅವಳು ಯಾವಳು? ಓ, ಅವಳು ನನ್ನ ಹೆಂಡತಿ.
ಏ ತಡಿಯೇ, ಅಧೀರಳಾಗಬೇಡ, ಅಧೀರಳಾಗಬೇಡ. ಅವಳು ನಿನ್ನ ತಾಯಿ.
ಅವಳು ನಿನ್ನ, ಓ ಅವಳು ನಿನ್ನ ತಾಯಿ, ನನ್ನ ಹೆಂಡತಿ ಹಾಗಲ್ವಾ?
ಏ ಹಾಗಲ್ವಾ? ಅವಳು ನಿನ್ನ ಹೆಂಡತಿ.
ಅವಳು ಹಾ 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 ಅವಳು ನಿನ್ನ ಹೆಂಡತಿ.
ಹೇಳಿ. ಹಾ, ಆದುದರಿಂದ ನನಗೆ ತಾಯಿ.
ಆದ್ದರಿಂದ ನನಗೆ ಆ ಅವಳು ನಿನ್ನ ಹೆಂಡತಿ, ನನ್ನ ತಾಯಿ, ಅಮ್ಮ ಅಮ್ಮ.
ಹಾ ಹಾ, ನಮಸ್ಕಾರ. ಬೇಡ ಬೇಡ ಬೇಡ, ಹೇಳಿದ್ದೆ ಸಾಕು, ಹೇಳಿದ್ದೆ ಸಾಕು, ಹೇಳಿದ್ದೆ
ನಮೋ ನಮಃ ನಮೋ ನಮಃ.
ಒಳ್ಳೇದಾಗ್ಲಿ.
ಸಾಕು. ಹಾ ಹಾ, ಹ್ಮ್, ಏನು
ನೀನು ಅಪ್ಪ, ಅವಳು ಅಮ್ಮ. ಅಪ್ಪ, ಓ ಅಮ್ಮ ಯಾರಮ್ಮ? ಓ ಆ ಕಡೆಯಲ್ಲಿ ನೋಡಿ, ಬಿಚ್ಚು ಮಂಡೆ ಭೀಕರಾಕೃತಿ, ಕೋರದಾಡೆ, ಕೆಂಡದುಂಡೆಯಂಥ ಕಣ್ಣುಗಳು, ನನ್ನನ್ನೇ ದುರು ದುರು ನೋಡ್ತಾ ಇದ್ದಾನೆ.
ಹೇಗೆ ಕಾಣ್ ಹೇಗೆ ಕಾಣಿಸುತ್ತಾನೆ? ಹಾ ಹಾ ಹಾ, ಅದಕ್ಕಾಗಿ
ಆ
ಮುಂದಾಗಬೇಡ, ಮುಂದಾಗಬೇಡ.
ಹಾ
ಒಂದು ಕಾಲದಲ್ಲಿ ನನಗೆ ಅಗತ್ಯವೇ ಇರುವಾದ ಸಮಯದಲ್ಲಿ ನನ್ನ ಜಟೆಯನ್ನೇ ಬಡಿದು ಹುಟ್ಟಿಕೊಂಡಂತಹ ಶ್ರೇಷ್ಠನವನು ವೀರಭದ್ರ.
ಹಾ ಹಾ ಅವ
ನನಗೆ ಮಗ, ನಿನಗೆ ಅಣ್ಣ.
ಓಹೋ, ನಿನಗೆ ಮಗ, ನನಗೆ ಅಣ್ಣ.
ಹೌದು, ವೀರಭದ್ರಣ್ಣ.
ಹೆಸರು ವೀರಭದ್ರ.
ಹೌದು.
ವಾ ವೀರಭದ್ರಣ್ಣ, ನಮೋ ನಮಃ ನಮೋ ನಮಃ.
ಅಪ್ಪ, ವಾ, ಇಲ್ಲಿ ಯಾರವ?
ಹಾ, ಯಾರು?
ಗಿಡ್ಡ ದೇಹ, ದೊಡ್ಡ ಹೊಟ್ಟೆ, ಉದ್ದನೆ ಮೂಗು,
ಹಾ ಹಾ ಹಾ
ಸಣ್ಣ ಸಣ್ಣ ಕಣ್ಣುಗಳು, ನನ್ನನ್ನೇ ಪಿಳಿ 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 ನೋಡ್ತಾ ಇದ್ದಾನೆ.
ಹ್ಮ್ ಹಾ
ಕೈಯಲ್ಲೇನೋ ಹಿಡ್ಕೊಂಡೇನೋ ಮಾಡ್ತಾ ಇದ್ದಾನೆ.
ಹಾ
ಹೋಗಿ ಅವನು ಹೊಟ್ಟೆ ಒಡೆದು ಬರ್ತೇನೆ ಈಗ.
ಹೇಳಿದ್ದು ಸಾಕು, ಮುಂದಾಗಬೇಡ ಮಗನೇ.
ಹಾ,
ಅವನು ಸಾಮಾನ್ಯದವನಲ್ಲ.
ಯಾರವ?
ಅವನನ್ನು ನಾವು ಗಣಪತಿ ಗಜಾನನ ಎನ್ನುವುದಾಗಿ ಕರೆಯುತ್ತೇವೆ.
ಗಣಪತಿ ಗಜಾನನ.
ಪ್ರಥಮ ಪೂಜಿತನು ಆಗಮ ಪೂಜಿತನು ಆದಂತಹ ವಿಘ್ನೇಶ್ವರ ಅವನು ಗಣಪತಿ.
ಅವನ ಹೆಸರು?
ನಿನಗೆ ಗಣಪಣ್ಣ, ನನಗೆ ಮಗ.
ಆ ನಿನಗೆ ಮಗ, ಆ ನನಗೆ ಅಣ್ಣ.
ಹೌದು.
ಹೆಸರು ಗಣಪ.
ಹಾ
ವಾ ಗಣಪಣ್ಣ, ನಮೋ ನಮಃ ನಮೋ ನಮಃ. ಅಪ್ಪ, ವಾ ಇಲ್ಲಿ ಇವ ಯಾರು?
ಹಾ ಹೇಗೆ ಕಾಣಿಸುತ್ತಾನೆ?
ಇವರಿಬ್ಬರ ಹಾಗಲ್ಲ, ನೋಡುವುದಕ್ಕೆ ಬಹಳ ಸುಂದರವಾಗಿದ್ದಾನೆ.
ಹಾ ಹಾ ಹಾ
ಯಾವುದೋ ಪಕ್ಷಿಯನ್ನ ಏರಿದ್ದಾನೆ.
ಹಾ
ಆ ಕಡೆ ಈ ಕಡೆ ನೋಡ್ತಾ ಇದ್ರೆ ಅವನನ್ನೇ ಅವಲಂಬಿಸುವವರು ಬಹಳಷ್ಟು ಜನ ಇದ್ದಾರೆ.
ಹಾ ಹೌದು.
ಅವ ಹಿಡಿದ ಆಯುಧ ವಿಶೇಷವಾದದ್ದು.
ಹಾ
ಯಾರವ?
ಸಾಮಾನ್ಯನಾದವನಲ್ಲ ಮಗನೇ ಅವನು.
ಹಾ,
ಎಲ್ಲರಿಗೆ ಒಂದೇ ತಲೆಯಾದರೆ ಅವನಿಗೆ ಆರು ತಲೆ ಎನ್ನುವುದೇ ನಿನಗೆ ಆಕರ್ಷಣೆಯಾದದ್ದು.
ಒಂದಕ್ಕಿಂತಲೂ ಹೆಚ್ಚಿದೆ.
ಷಡಾನನ ಷಣ್ಮುಖ ಎನ್ನುವುದಾಗಿ ಅವನ ಹೆಸರು.
ಓಹೋ,
ಅದೊಂದು ಕಾಲದಲ್ಲಿ ಘೋರ ರಾಕ್ಷಸನನ್ನ ಸಂಹರಿಸುವುದಕ್ಕಾಗಿ ಅವನ ಜನ್ಮ ಅನಿವಾರ್ಯವಾಗಿತ್ತು.
ಹಾ ಹಾ ಹಾ,
ನಿನಗೆ ಅಣ್ಣ ಷಣ್ಮುಖ ಅಣ್ಣ ಅವನು, ನನಗೆ ಮಗ,
ಓಹೋ, ಅವ ಅವ ನಿಮ್ಮ ಮಗ, ನನಗೆ ಅಣ್ಣ.
ನನ್ನ ಮಗ. ಹೌದು ಹೌದು ಹ್ಮ್ ಹೌದು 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 ಇವನೇ.
ಹೆಸರು ಷಣ್ಮುಖ, ಷಠಾನನ, ಸುಬ್ರಹ್ಮಣ್ಯ, ಕುಮಾರಸ್ವಾಮಿ. ಇವರೇ ಅಲ್ಲಿದ್ದವ್ರೆ ಕುಮಾರಸ್ವಾಮಿ.
ಹಾ ಹೌದು.
ವಾ ಸುಬ್ಬಣ್ಣ, ನಮೋ ನಮಃ ನಮೋ ನಮಃ. ಅಪ್ಪ, ಇವರೆಲ್ಲ ಯಾರು ಇವರು?
ಏನು ಇವೆಲ್ಲ ನಮ್ಮ
ಆ ಕಡೆ ಈ ಆ ಕಡೆ ಈ ಕಡೆ ತಿರುಗ್ತಾ ಇದ್ದಾರೆ.
ಹರನ ಗಣಗಳು.
ಓ, ಇವೆಲ್ಲ ಹಗರಣ ಹಗರಣ.
ವ್ಯವಸ್ಥೆ ಇಲ್ಲದಿದ್ದರೆ ಹಗರಣವೇ.
ಹಾ
ಇಲ್ಲಿ ಹಾಗಲ್ಲ, ಎಲ್ಲರೂ ವ್ಯವಸ್ಥಿತವಾಗಿ ಅವರವರ ಸ್ಥಾನದಲ್ಲಿ ನಿಯೋಜಿಸಲ್ಪಟ್ಟಿದ್ದಾರೆ.
ಹಾ ಹಾ, ಯಾರಿಗೂ ಅವ್ಯವಸ್ಥೆ ಆಗಲಿಲ್ಲ.
ಹರನ ಗಣ.
ಹರನಗಣಗಳು ನಿನ್ನನ್ನು ಆಲೈಸಿದವರು.
ಹೌದು ಹೌದು.
ಮೇಲೆ ಕಾಣಿಸುತ್ತಾ ಇರುವುದು, ಕೆಳಗೆ ಕಾಣಿಸುತ್ತಾ ಇರುವುದು, ಸುತ್ತಲೂ ಆವರಿಸಿರುವುದು, ಅಪ್ಪ ಹರಿಯುತ್ತಾ ಇರುವುದು, ಉರಿಯುತ್ತಾ ಇರುವುದು, ಬೀಸುತ್ತಾ ಇರುವುದು, ಇದೆಲ್ಲ ಸೇರಿದರೆ ಪ್ರಪಂಚ.
ಆಕಾಶ, ಭೂಮಿ, ಪ್ರಪಂಚ, ಹಾ ನೀರು, ಬೆಂಕಿ, ಗಾಳಿ, ಪ್ರಪಂಚ.
ನೀನು ಅಪ್ಪ, ಅವಳು ಅಮ್ಮ, ನಾನು ಗುಮ್ಮ.
ಹಾ ಹಾ ಯಾರು ಹೇಳಿದ್ರು?
ಅಪ್ಪ, ಎಲ್ಲರಿಗೂ ಕರೆಯುವುದಕ್ಕೆ ಒಂದೊಂದು ಹೆಸರನ್ನಿರಿಸಿದ್ದೀಯ.
ಹಾ ಹೌದು, ಹೆಸರಿದೆ.
ಹಾಗಾದ್ರೆ ಈಗ ಬೆಳೆದು ದೊಡ್ಡವನಾಗಿರುವಂತಹ ಮಗನನ್ನು ಪಡೆದಿದ್ದೀಯ.
ಹಾ
ನನಗೆ ಒಂದು ಹೆಸರು ಏನಪ್ಪ ಹೇಳ?
ಕೇಳಿದ್ಯೋ ಪಾರ್ವತಿ, ಮಕ್ಕಳಿಗೆ ನಾಮಕರಣವನ್ನು ಮಾಡುವಲ್ಲಿ ತಾಯಂದಿರ ಪಾತ್ರ ಹಿರಿದಾದು.
ಹ್ಮ್ ಹ
ಅವನ ದೈಹಿಕವಾದ ಆಂಗಿಕವಾದ ಆಕಾರವನ್ನು ನೋಡಿ ಒಂದು ಒಳ್ಳೆಯ ಹೆಸರಿಡು ನೋಡುವ.
ಅಮ್ಮ, ನೀನೇನು ನನ್ನನ್ನು ಹೊರಲಿಲ್ಲ, ನನ್ನನ್ನು ಹೆರಲಿಲ್ಲ, ಆದರೂ ದಷ್ಟಪುಷ್ಟನಾದಂತಹ ಮಗನಿಗೆ ಅಮ್ಮ ಅಂತ ಹೇಳಿಸಿಕೊಂಡಿದ್ದೀಯ.
ಹ್ಮ್ ಹ್ಮ್ ಹೌದು.
ಒಂದ್ ಹೆಸರ
ಸ್ವಾಮಿ ದಷ್ಟಪುಷ್ಟನಾಗಿದ್ದಾನೆ, ರೂಪಕ್ಕೆ ಸರಿಯಾದಂತಹ ಹೆಸರಿಡಬೇಕು.
ಹಾ ಹಾ ಹ್ಮ್
ಹಾ ಹಾ
ಹಾಗಿದ್ರೆ ಒಂದು ಕಾರ್ಯ ಮಾಡೋಣ, ಗುಂಡಣ್ಣ ಅಂತ ಇಟ್ಟು ಬಿಡೋಣ.
ಏನು
ಹಾ ಒಳ್ಳೆ ಹೆಸರು. ನನ್ನ ಹೆಸರು ಗುಂಡಣ್ಣ, ನೀವು ನಮ್ಮ ಅಪ್ಪ ಗುಂಡಪ್ಪ, ಅವಳ ಅಮ್ಮ ಗುಂಡಮ್ಮ.
ಹ್ಮ್,
ಬೇಕಿತ್ತ ನಿನಗೆ ಇದು?
ಇದು ಬೇಡ
ಸುಲಭವಾಗಿ ಹೇಳಿದರೆ ಪರಿಣಾಮ ಏನು ಅಂತ ನೋಡು.
ಸ್ವಾಮಿ, ನೀವೇ ಒಂದು ಸರಿಯಾದಂತಹ ಹೆಸರನ್ನ ಇರಿಸಿ ನೋಡೋಣ.
ಹಾಗಲ್ಲ, ಇಡ್ತೇನಂತೆ, ಯೋಚಿಸಿ ನಾನು ಹೆಸರು ಇಡ್ತೇನೆ.
ಹ್ಮ್ ಸ್ವಾಮಿ.
ಪಾರ್ವತಿ, ಇವನ ಜನ್ಮಕ್ಕೆ ಕಾರಣವಾದದ್ದು ನಾನು ಬೀಸಾಡಿದಂತಹ ಭಸ್ಮ.
ಹ್ಮ್
ಆ ಭಸ್ಮದಲ್ಲಿ ಕಲ್ಲಿದ್ದ ಕಾರಣಕ್ಕಾಗಿ ಇವನಲ್ಲಿ ಅದು ತೋರ್ಪಡಿಸುತ್ತಾ ಇದೆ.
ಹ
ಭಸ್ಮದಿಂದ ಉದಯಿಸಿದವನು ಇವನಾದರೂ ಕೂಡ ಆ ಭಸ್ಮದಲ್ಲಿ ಕಲ್ಲಿದ್ದ ಕಾರಣಕ್ಕಾಗಿ ಆ ಕಲ್ಲು ಭೂ ಸ್ಪರ್ಶವಾದುದರಿಂದ ಇವನ ಜನ್ಮವಾಗಿದೆ.
ಹ್ಮ್ ಹ ಹ್ಮ್
ಹಾಗಾಗಿ ಇಂದಿನಿಂದ ಇವನ ಹೆಸರು ಭಸ್ಮ ಅಸುರ, ಭಸ್ಮಾಸುರ.
ಮತ್ತೆ ಭಸ್ಮಾಸುರ ಎನ್ನುವ ಬೆಸರಿಟ್ಟು
ಯೋಗ್ಯ ಅಲ್ವಾ
ಆವತ್ತೆಲ್ಲ ಕಾರ್ಯವನ್ನು ಸೂಚಿಸುತ್ತ ಭಸ್ಮವನ್ನು ತಂದಿತ್ತು ದಾಸನಾಗಿರು ಮಿಕ್ಕವರ ತೆರದೊಳೆಂದ. ಆ
ಮಗನೇ?
ಅಪ್ಪ,
ನಿನ್ನ ಯೋಗ್ಯತಾನುಸಾರವಾಗಿ ನೀನು ಒಪ್ಪಬಹುದಾದಂಥ ರೀತಿಯಲ್ಲಿ ಭಸ್ಮ ಅಸುರ, ಭಸ್ಮಾಸುರ ಏನು
ಯಾವ ಹೆಸರು? ಹಾಗಾದ್ರೆ ಇವತ್ತಿನಿಂದ ನನ್ನ ಹೆಸರು ಭಸ್ಮ ಆಸುರ.
ಭಸ್ಮಾಸುರ ಅಸುರ. ಹೌದು ಹೌದು.
ಭಸ್ಮಾಸುರ, ಭಸ್ಮ ಆಸುರ, ಭಸ್ಮಾಸುರ, ಭಸ್ಮಾಸುರ.
ಏನು
ಯೋಗ್ಯವಾದಂತಹ ಹೆಸರನ್ನು ಇರಿಸಿದ್ದೀಯ, ಕರೆಯುವುದಕ್ಕೆ ಒಳ್ಳೆಯ ಹೆಸರನ್ನು ಇರಿಸಿದ್ದೀಯ.
ಸಮಾಧಾನ ಆಯ್ತಲ್ಲ? ಹಾ,
ಆದ್ರೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೇನೆ, ಒಬ್ರು ಸುಮ್ಮನಿಲ್ಲ, ಎಲ್ಲ ಅವರವ್ರ ಕೆಲಸದಲ್ಲಿದ್ದಾರೆ.
ಏನು ಅಂದ್ರೆ? ಹೌದು, ಕರ್ತವ್ಯ ನಿಷ್ಠತೆ.
ಹಾಗಾದ್ರೆ ಅವರಿಗೆ ಮಾಡುವುದಕ್ಕೆಲ್ಲ ಒಂದೊಂದು ಉದ್ಯೋಗ ಉಂಟು ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಅವರಿಗೆಲ್ಲರಿಗೂ ನಿರ್ದಿಷ್ಟವಾದ ಉದ್ಯೋಗವಿದೆ.
ಅಪ್ಪ, ಅವರಿಗೆಲ್ಲ ಉದ್ಯೋಗ ಉಂಟು ಅಂತ ಆದ್ಮೇಲೆ ನಿನ್ನ ನನ್ನಂಥ ಒಬ್ಬ ಸದೃಢಕಾಯನಾದಂಥ ಮಗ ಹಾಗೆ ಇರುವುದು ಸರಿಯಲ್ಲ.
ಏನು? ಹಾ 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 ನೋಡಿದ್ಯಾ ಪಾರ್ವತಿ, ಬೆಳೆಯುವ ಮಕ್ಕಳ ಲಕ್ಷಣ ಇದು.
ನನಗೊಂದು ಉದ್ಯೋಗ ಏನು ಹೇಳು, ಕೆಲಸ ಕೊಡು ಅಪ್ಪ, ಕೆಲಸ ಕೊಡು.
ಹ್ಮ್
ಉದ್ಯೋಗವಿದ್ದರೂ ಮಾಡುವಂತಹ ಆಸಕ್ತಿ ಇಲ್ಲದೆ ಇರುವಂತಹ ಸಮಯದಲ್ಲಿ ತನಗೊಂದು ಉದ್ಯೋಗ ಕೊಡು ಎನ್ನುವಂತಹ ಕರ್ತವ್ಯ ಪ್ರಿಯತೆಯನ್ನು ತೋರಿಸುತ್ತಿದ್ದಾನೆ.
ಹಲವಾರು ಜನರಿದ್ದಾರೆ. ಹ್ಮ್
ಮಗನೇ, ಇಲ್ಲಿಯವರೆಗೆ ತ್ರಿಕಾಲಗಳಲ್ಲಿಯೂ ನನಗೆ ಚಿತಾಭಸ್ಮವನ್ನು ತಂದು ಕೊಡುತ್ತಿದ್ದಳು ನಿಮ್ಮ ತಾಯಿಯಾದಂತಹ ಈ ಪಾರ್ವತಿ ದೇವಿ.
ಹಾ ಹಾ ಅಮ್ಮ,
ಈಗ ಅಮ್ಮ ನನ್ನ ಜೊತೆಯಲ್ಲಿರಲಿ, ಅವಳಿಗೆ ಸ್ವಲ್ಪ ವಿಶ್ರಾಂತಿಯನ್ನು ನೀಡುವ.
ಅಮ್ಮನಿಗೆ ನಿವೃತ್ತಿ.
ಹೌದು, ನಿನಗೆ ಉತ್ತಮವಾದಂತಹ ಕೆಲಸ
ಹಾ, ನಿಮಗೆ ನಿಮ್ಮ ನಿಮ್ಮ ಅಮ್ಮನಿಗೆ ನಿವೃತ್ತಿ ಬಿಟ್ಟರೆ ನಿಮಗೆ ನಿವೃತ್ತಿ ಇಲ್ಲ.
ಅಲ್ಲ, ಅವಳು ಈ ಕೆಲಸದಿಂದ ಮಾತ್ರ ನಿವೃತ್ತಿ.
ನೀವು ನಿವೃತ್ತಿ ಆದ್ರೂ ಸುಮ್ಮನೆ ಕೂತ್ಕೊಳ್ಳು ಜನವೇ ಅಲ್ಲ ಬಿಡಿ.
ಸುಮ್ಮನೆ ಇರಬಾರದ?
ಮಗನೇ, ಇಲ್ಲಿಯವರೆಗೆ ತ್ರಿಕಾಲಗಳಲ್ಲಿಯೂ ನಿನ್ನಮ್ಮನಾದಂತಹ ಪಾರ್ವತೀ ದೇವಿ ಸ್ಮಶಾನವನ್ನು ಸೇರಿ ಚಿತಾಭಸ್ಮವನ್ನು ತಂದು ಕೊಡುತ್ತಾ ಇದ್ದಳು.
ಹಾ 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 ಹಾ
ಅದೇ ಕಾಯಕವನ್ನು ನಿನಗೆ ನಿಯೋಜಿಸುತ್ತಾ ಇದ್ದೇನೆ.
ಹಾ
ಮೂರು ಸಂಧ್ಯೆಗಳಲ್ಲೂ ತ್ರಿಸಂಧ್ಯೆಗಳಲ್ಲೂ ಸಮಯಕ್ಕೆ ಸರಿಯಾಗಿ ಚಿತಾಭಸ್ಮವನ್ನು ನನಗೆ ತಂದು ಒಪ್ಪಿಸಬೇಕು.
ಹ್ಮ್ ಹ್ಮ್ ಹಾ
ಆ ಭಸ್ಮವನ್ನು ಪಡೆದುಕೊಂಡು ನಾನು ಲೋಕಕ್ಕೆ ಕಲ್ಯಾಣಕಾರಕವಂತ ರೀತಿಯಲ್ಲಿ ವರ್ತಿಸುತ್ತೇನೆ.
ಹಾ ಅಪ್ಪ, ಹಾಗಾದ್ರೆ ಇಲ್ಲಿಯವರೆಗೆ ಅಮ್ಮ ಮಾಡುತ್ತಿರುವಂತಹ ಕೆಲಸ ಭಸ್ಮವನ್ನು ತಂದುಕೊಡುವುದು.
ಹಾ ಹಾ ಹೌದು,
ಇನ್ನು ಮುಂದೆ ಅಮ್ಮನ ಕೆಲಸ ಎಲ್ಲ ನಾನು ಮಾಡಬೇಕು.
ಅಮ್ಮನ ಕೆಲಸ ಎಲ್ಲವನ್ನೂ ನೀನು ಮಾಡುವುದಲ್ಲ, ಅಮ್ಮ ಮಾಡುವ ಈ ಭಸ್ಮ ತರುವ ಕೆಲಸವನ್ನು ಮಾತ್ರ ನಿನಗೆ ನಿಯೋಜಿಸಿದ್ದೇನೆ.
ಇದು ಮಾತ್ರ, ಉಳಿದದೆಲ್ಲ ಅಮ್ಮನೇ ಮಾಡ್ತಾಳೆ.
ಅಮ್ಮನೇ ಮಾಡಿಕೊಳ್ಳುತ್ತಾಳೆ.
ಆದೀತಪ್ಪ.
ಸಂದರ್ಭ ಬಂದಾಗ ನಿನ್ನ ಯೋಗ್ಯತೆಯನ್ನು ತೋರಿಸಿ ಅಂತಾದ್ರೆ ಇನ್ನು ಹೆಚ್ಚಿನದಾದಂಥ ಕರ್ತವ್ಯನ ನಿಯೋಜನೆ ಮಾಡೋಣವಂತೆ.
ಹಾ, ಒಂದು ದೊಡ್ಡ ಪಾತ್ರೆ ಕೊಡಿ, ತರ್ತೇನೆ.
ಹೌದಾ?
ಹಾ,
ತೆಗೆದುಕೊಳ್ಳಿ ಸ್ವಾಮಿ.
ಇಷ್ಟೇ.
ಸಾಕು ಸಾಕು.
ಹಾ
ಪಾತ್ರೆ ಎಷ್ಟು ದೊಡ್ಡದಾಗಿದೆ ಎನ್ನುವುದು ಮುಖ್ಯ ಅಲ್ಲ, ಪಾತ್ರತ್ವ ಎಷ್ಟು ದೊಡ್ಡದಾಗಿದೆ ಹಿರಿದಾಗಿದೆ ಎನ್ನುವುದು ಮುಖ್ಯ.
ಹಾ ಹಾ
ಮಗನೇ ಭಸ್ಮಾಸುರ, ಇಲ್ಲಿಯವರೆಗೆ ಮಾಡುವಂತಹ ಕಾಯಕದಿಂದ ವಿಮುಕ್ತಿಗೊಳಿಸಿ ನಿನಗೆ ಈ ಶ್ರೇಷ್ಠವಾದಂತಹ ಕಾಯಕವನ್ನು ನಾನು ನೀಡಿದ್ದೇನೆ.
ಹಾ ಹಾ
ಈ ಎಲ್ಲ ನನ್ನ ಭಕ್ತರು ಗಣಗಳು ದಾಸಾನುದಾಸರಾಗಿ ನನಗೆ ವರ್ತಿಸುತ್ತಾ ಇದ್ದಾರೆ, ಶ್ರದ್ಧಾ ಭಕ್ತಿಯಿಂದ ನನ್ನನ್ನು ಪೂಜಿಸುತ್ತಾ ಇದ್ದಾರೆ.
ಹಾ ಹಾ
ಯಜ್ಞೇಶ್ವರನಾದಂತಹ ಯೋಗೇಶ್ವರನಾದ ನಾನು ಸಕಲ ವಿದ್ಯೆಗಳನ್ನು ನಿನಗೆ ದಾರಿ ಎರೆದಿದ್ದೇನೆ.
ಹಾ ಹಾ
ಇಂದಿನಿಂದ ನೀನು ಪ್ರಪಂಚ ಮುಖದಲ್ಲಿ ವಿದ್ಯಾಧರನಾಗಿ ಸುಶೋಭಿತನಾಗಿ ಬಾಳೆ ಬೆಳಗಬೇಕು.
ಹಾ ಹಾ.
ಇದನ್ನು ಹರನ ಆಜ್ಞೆ ಎಂದು ತಿಳಿದು ಅಂಗೀಕರಿಸಿ ಶುಭವಾಗಲಿ.
ಹರನಾಜ್ಞೆಯತ್ತ ಶಿರದೊಳು ಧರಿಸಿ ಹರನಾಜ್ಞೆಯತ್ತ ಶಿರದೊಳು ಧರಿಸುತ್ತ ಅನವರತದಿ ದಾನವನು ಹರನಾಜ್ಞೆಯತ್ತ ಶಿರದೊಳು ಧರಿಸುತ್ತ ಅನವರತದಿ ದಾನವನು.
ಹರ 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 ಶಂಭೋ ಮಹಾದೇವ. ಹರ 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 ಶಂಭೋ ಶಂಭೋ ಮಹಾದೇವ.
ಅಪ್ಪ, ನಿಮ್ಮ ಮಾತನ್ನು ಆಜ್ಞೆ ಎನ್ನುವುದಾಗಿ ಪರಿಪಾಲಿಸಿದೆ, ಹರಮಾಜ್ಞೆ ಎನ್ನುವುದಾಗಿ ಅದನ್ನು ಶಿರಸ ಧರಿಸಿ ನೇರವಾಗಿ ಭೂಲೋಕವನ್ನು ಸೇರಿಕೊಂಡೆ.
ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್
ಅಲ್ಲಿ ನಿಮ್ಮ ಭಕ್ತರ ಭಸ್ಮ, ಆ ನಿಮ್ಮ ಭಕ್ತರ ಚಿತಾಭಸ್ಮವನ್ನು ಆಯ್ದು ಶೇಖರಿಸಿ ಇಲ್ಲಿಗೆ ತಂದಿದ್ದೇನೆ ಲೇಪಿಸಿಕೊಳ್ಳುವುದಕ್ಕಾಗಿ.
ಹಾ ಹಾ ಹ್ಮ್ ಹಾ ಹಾ
ಫೇಸೆ ಫೇಸೆ ಬೋಧಿ ಸ್ವೀಕರಿಸಿ.
ತಾ ಮಗನೇ ತಾ.
ಆ ಅಮ್ಮನಿಗೆ ನಾನು ಹಚ್ಚಲ,
ಬೇಡ ಬೇಡ, ಅವಳು ಧರಿಸ್ಕೊ.
ಇನ್ನೂ ಸ್ವಲ್ಪ ಮಿಕ್ಕಿದೆ, ತೆಗೆದು ಬೀಸಾಡ್ಲಾ?
ಏ ಬೀಸಾಡುವುದಲ್ಲ ಅದು, ನೀನು ಧರಿಸಿಕೊಳ್ಳಬೇಕು ಅದನ್ನು.
ಬೀಸಾಡಿದ್ರೆ ಏನಾಗ್ತದೆ
ಬೀಸಾಡಿದ್ರೆ ಮತ್ತೊಂದೇ ಮರಿ ಭಸ್ಮಾಸುರು ಹುಟ್ಟುಕೊಳ್ತಾರೆ.
ಅಪ್ಪ?
ಹಾ,
ಸದ್ಯದಲ್ಲಿ ಮತ್ತೆ ಬೇರೆ ಭಸ್ಮಾಸುರ ಇರಬಾರ್ದು.
ನೀನಿದ್ಯಲ್ಲ ಸಾಕು, ಇರ್ಬೇಕು.
ಎಲ್ಲಿ ನೋಡಿದ್ರು ನಾನು ಒಬ್ಬನೇ ಇರಬೇಕು. ಮತ್ತೆ ಮರಿ ಭಸ್ಮಾಸುರ ಬಂದ್ರೆ ಸ್ಪರ್ಧೆ ಪ್ರಾರಂಭ ಆಗ್ತದೆ, ಅವನಿಗೂ ನನಗೂ ಹಂಚೋಗ್ತದೆ.
ಹೌದು, ಹಾ, ಅದಕ್ಕಾಗಿ ನೀನು ಇದನ್ನು ನೀನೇ ಧರಿಸಿಕೋ, ಬೀಸಾಡಬಾರ್ದು.
ಅದೆಲ್ಲ ರಗಳೆ ಬೇಡ. ಮತ್ತೆ ಹುಟ್ಟಿಸಿದ್ರು ನೀವು ಇಂಥದ್ದು ಹುಟ್ಟಿಸ್ಬೇಡಿ, ಬೇರೆ ಯಾವ್ದಾದ್ರು ಹುಟ್ಟಿಸಿ.
ಆಗಲಿ ನೋಡೋಣ ಅಂತ.
ಹರ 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 ಶಂಭೋ, ಹರ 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 ಶಂಭೋ ಶಂಭೋ, ಹರ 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 ಶಂಭೋ.
ಏ ಏ ಏ ಏನದು?
ಅಪ್ಪ, ಈ ಭಸ್ಮವನ್ನು ತರುವುದಕ್ಕಾಗಿ ಭೂಲೋಕವನ್ನೆಲ್ಲ ಸೇರಿದವ ನಾನು, ಸ್ಮಶಾನದಲ್ಲಿ ಸಂಚರಿಸಿದವ ನಾನು.
ಹಾ ಹಾ, ಅದಕ್ಕಾಗಿ ಹಾ ಹಾ ಹಾ,
ಎಲ್ಲೆಲ್ಲಿ ಹೋಗಿದ್ನೋ ಏನೋ, ಅವಸರದ ತಿರುಗಾಟ, ಹೊಲಸು ಪ್ರದೇಶವನ್ನೆಲ್ಲ ಸೇರಿದ್ದೆ, ಕಾಲು ಕಲುಷಿತ ಆಗಿತ್ತು, ಶುದ್ಧ ಆಗಲಿ.
ಛೇ, ಹಾಗಲ್ವದು, ಎಲ್ಲೆಲ್ಲ ಧರಿಸಿಕೊಳ್ಳುವುದಲ್ಲ ಅದು.
ಹಾ
ದೇಹ ಮನಸ್ಸು ಎರಡೂ ಶುದ್ಧವಾಗಿದ್ದು ಮೈ ಮೇಲೆ ಮಾತ್ರ ಧರಿಸಿಕೊಳ್ಳುವಂಥದ್ದು. ಹಾಗೆ ಮಾಡಬೇಡ.
ಹೋ, ಕಾಲಿಗಲ್ಲ. ಹಾ
ಆ ಭಸ್ಮಕ್ಕೆ ಅಷ್ಟು ಓಜಸ್ಸು ತೇಜಸ್ಸು ಇದೆ.
ಹಾ ಅಪ್ಪ, ಈ ಕೆಲಸ ಆಯಿತು, ಮತ್ತೆ ಬೇರೆ ಏನು ಕೆಲಸ ಉಂಟು ಹೇಳಿ.
ಆಗಲ್ಲ. ಹಾ ಹಾ, ಪಾರ್ವತಿ ಹೇಳುವನಿಗೆ.
ಸ್ವಾಮಿ.
ಹಾ
ಹಾ
ಮಗನೇ,
ಹಾ,
ಅಮ್ಮ, ಇದು ಇದಾಯ್ತಲ್ಲ, ಭಸ್ಮ ತರುವುದು.
ಇಷ್ಟಕ್ಕೆ ಮುಗಿಯಲಿಲ್ಲ. ಯಾವುದು ಮತ್ತೆ ತರಬೇಕು,
ಒಮ್ಮೆ ಆಯ್ತು.
ಹಾ,
ದಿನಕ್ಕೆ ಮೂರು ಕಾಲದಲ್ಲಿ ಚಿತಾಭಸ್ಮವನ್ನು ನೀನು ತರಬೇಕೆನ್ನುವುದಾಗಿ.
ತಂದು ಒಪ್ಪಿಸಲೇಬೇಕು ನೀನು.
ಓ, ಅಂದ್ರೆ ಬೇರೆ ಉದ್ಯೋಗ ಇಲ್ಲ,
ಆಹಾ, ಕೊನೆವರೆಗೂ ಇದೇ ಉದ್ಯೋಗ ನಿನಗೆ.
ಇಲ್ಲ, ಸದ್ಯಕ್ಕೆ ಇದು ಒಂದೇ ಉದ್ಯೋಗ,
ಜೀವನ ಪೂರ್ಣ ಇದೇ ಮಾಡ್ಕೊಂಡು ಸಾಯುವುದೇ.
ಹೌದು.
ಹಾ
ಸಾಮಾನ್ಯ ಉದ್ಯೋಗ ಅಲ್ವೇ ಇದು?
ಹಾ, ಇದು ಅದೇ ಇದನ್ನೇ ಮಾಡ್ಕೊಂಡಿರ್ಬೇಕು.
ಹಾ ಹೌದು
ಹಾ ಹಾ, ಆ ತ್ರಿಕಾಲದಲ್ಲಿ
ಹೌದು.
ಹ್ಮ್,
ಅಮ್ಮ
ಹಾ,
ಏನು ಮಗನೇ?
ಭಸ್ಮವನ್ನು ತರುವುದಕ್ಕಾಗಿ ಭೂಲೋಕವನ್ನು ನಾನು ಸೇರಿಕೊಂಡಾಗ ಎಲ್ಲಿಯಾದ್ರೂ ಬಾಯಾರಿಕೆ ಆಯ್ತು ಅಂತಾದ್ರೆ ಕುಡಿಯುವುದಕ್ಕೆಲ್ಲ ಹೋಗುವುದಮ್ಮ?
ಹ್ಮ್, ಹ, ಬಾಯಾರಿಕೆ ಆದ್ರೆ ಮಗನೇ, ಹರಿಯುವ ನೀರಿದ್ದಲ್ಲಿ ಹೋಗಬೇಡ, ಹೋಗಬೇಡ.
ಹಾ ಹಾ, ಯಾಕೆ? ಹಾ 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 ಹೋ ಹಾ ಹಾ ಹಾ,
ಎಲ್ಲಾದರೂ ಸುಳಿಯಲ್ಲಿ ಸಿಕ್ಕಿ ತೇಲಿ ಹೋದೆ ಅಂತಾದ್ರೆ ಅದಕ್ಕಾಗಿ ಬಹಳ ಕಾಲದಿಂದ ನಿಂತ ನೀರು ಎಲ್ಲ ಕಾಣ್ತದೋ?
ಕೆಂಪು.
ಹಾ, ಆಗ್ತದೆ, ಅದಾದ್ರೂ ಆಗ್ತದೆ.
ಹಾ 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 ಹಾ
ಆ ನೀರನ್ನು ಕುಡಿ.
ಹಾ, ಕೆಂಪು ನೀರು. ಹಾ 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 ಹಾ,
ಹ್ಮ್, ಬಾಯಾರಿಕೆ ನೀಗ್ತಲ್ಲ.
ಅಮ್ಮ, ಆಮೇಲೆ ಹಸಿವಾಯಿತು ಅಂತ ಆದ್ರೆ ಹೊಟ್ಟೆಯ ಹಸಿವನ್ನು ಇಂಗಿಸಿಕೊಳ್ಳುವುದಕ್ಕೆ ಆಹಾರ ಯಾರು ಕೊಡ್ತಾರೆ?
ಏನು ಮಗನೇ? ಹ್ಮ್ ಆಹಾರ ಮರ ಹತ್ತುವುದಕ್ಕೆ ಮುಂದಾಗಬೇಡ.
ಹಾ
ಹಣ್ಣನ್ನ ಕಂಡು ಕಳಿತ ಕೊಳೆತ ಹಣ್ಣು ಕೆಳಗೆ ಬೀಳ್ತದೆ, ಅದನ್ನೇ ಆರಿಸಿಕೊಂಡು ತಿನ್ನು.
ಹಾ ಕೆಳಗೆ ಬೀಳ್ತದೆ. ಓ, ಕೆಳಗೆ ಬಿದ್ದು ಇದೆಲ್ಲ ಪ್ರಾರಂಭ ಆದದ್ದು.
ಸರಿಯಾಗಿ ನೋಡಿಕೊಂಡು ತಿನ್ನು, ತೊಂದರೆ ಇಲ್ಲ.
ಮತ್ತು ಅದು ಯಾರು ಕೊಳತ ಮೇಲೆ ತಗೊಂಡು ಹೋಗೋರು ಇದ್ರೆ?
ಅವರು ಇರ್ಲಂತೆ, ಅವರಿಗಿಂತ ಮೊದಲು ನೀನು ನೀನು ಅದನ್ನ ತಿನ್ನು.
ಹಾ ಹಾ ಹಾಗಾದ್ರೆ ಕೊಳೆತ ಹಣ್ಣನ್ನು ತಿನ್ನಬೇಕು.
ಮಗನೇ, ಒಂದು ವೇಳೆ ಮರ ಹತ್ತಿ ಆ ಮರ ಮುರಿದು ಬಿದ್ದರೆ ನಿನಗೇನಾದ್ರೂ ಆದ್ರೆ ಅದಕ್ಕಾಗಿ.
ಹಾ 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 ಅಲ್ಲ, ನನಗೇನಾದರೂ ಆದ್ರೆ ಎನ್ನುವುದಕ್ಕಿಂತ ಆ ಮರ ಮುರಿದು ಬಿದ್ದರೆ ಮತ್ತೆ ಮರ ದೊಡ್ಡ ಆಗ್ಲಿಕ್ಕೆ ಕೆಲವು ದಿವಸ ಬೇಕು.
ಹೌದು, ಕೆಲವು ವರ್ಷಗಳೇ ಬೇಕು.
ಆದ್ರಿಂದ ಆರಗಳೇ ಬೇಡ.
ಹ್ಮ್ ಏನು ಮಗನೇ?
ಅಮ್ಮ, ಆಯಾಸದಿಂದ ನಿದ್ರೆ ಬಂತು ಅಂತ ಆದ್ರೆ ವಿಶ್ರಾಂತಿ ತಾಣ ಎಲ್ಲಿದೆ?
ಹ್ಮ್ ಹ್ಮ್ ಎಲ್ಲಿ ಬಯಲುಂಟು ಅಂತ ನೋಡು.
ಹಾ ಹ್ಮ್ ಹಾ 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 ಬಂಡೆಗೆ ತಲೆ ಕೊಟ್ಟು.
ಅಲ್ಲಿ ಹಿರಿದಾದ ಬಂಡೆ ಇದ್ರೆ ಅದರ ಮೇಲೆ ಮನಗಿ ವಿಶ್ರಾಂತಿಯನ್ನ ಪಡಿ. ಹೌದು, ಬಿಸಿಲಿನ ಬೆಗೆಗೆ ಬಿಸಿಯಾಗಿರ್ತದೆ, ತಂಪಾದ ನಿದ್ರೆ ಬರ್ತದೆ ನಿನಗೆ.
ಹಾ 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 ಬಿಸಿಲಿನ ಬೇಗೆಗೆ ತಂಪಾಗಿ ನಿದ್ರೆ.
ಹ್ಮ್ ಹೌದು,
ಏ ದೇವ್ರೇ. ಹಾ ಆದಿತ್ತಮ್ಮ, ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಆಗ್ಲಿ, ಹೋಗಿ ಬಾ, ಹೋಗಿ ಬಾ ಮಗನೇ.
ಹಾ ಅಮ್ಮ,
ಮಗನೇ, ಹೊರು ಭಸ್ಮವನ್ನ ಹೊರು, ಅಲ್ಲ ಬೂದಿಯನ್ನು ಹೊರು ನೀನು.
ನಮೋ ನಮಃ.